ಈ ಸಂಜೆ ಮುಂದೆ ಜಿಟಿ ಜಿಟಿ ಮಳೆ ಬರಾಕತ್ತಂದ್ರೆ ಏನಾರ ತಿನ್ಬೇಕಂತ ಅನಿಸ್ತೈತೆ ನೋಡ್ರಿ, ಕುರುಮ್ ಕುರುಮಾಗಿ ಖಾರ ಖಾರಾಗಿ. ಇವತ್ತಿನ ದಿನ ನಾನು ನಿಮ್ಗೆ ಅಂಥ ಒಂದು ರೆಸಿಪಿ ತಗೊಂಬಂದೇನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಒಂದು ಸಬ್ಬಕ್ಕಿಯಿಂದ ಸ್ನ್ಯಾಕ್ಸ್ ಮಾಡತ್ತ ನೋಡ್ರಿ. ಮೊದಲಿಗೆ ಒಂದು ಕಪ್ನಷ್ಟು ಸಬ್ಬಕ್ಕಿನ ನೆನೆಸಿಟ್ಕೋಬೇಕು. ಸ್ವಚ್ಛಗೆ ತೊಳೆದು ಒಂದು 2 ಗಂಟೆವರೆಗೂ ನೆನೆಸಿಟ್ಕೊಳ್ರಿ. ನೀರು ಜಾಸ್ತಿ ಹಾಕಬೇಡ್ರಿ. ನೋಡ್ರಿ, ಇಲ್ಲಿ ಒಂದು 2ರಿಂದ 3 ತಾಸು ನೆನೆ ಇಟ್ಟಿದ್ದೆ. ಕಾಳೆಲ್ಲ ಸಬ್ಬಕ್ಕಿ ಕಾಳು ಉದುರು ಉದುರಾಗೇನ ಅದಾವ, ಅಂದ್ರೆ ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಒಂದು 4 ಚಮಚದಷ್ಟು ಶೇಂಗಾ ಪುಡಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಧನಿಯಾ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, 2 ಆಲೂಗಡ್ಡಿನ ನಾನು ಬೇಯಿಸಿಟ್ಕೊಂಡಿದ್ದೆ. ಅರ್ಧ ಭಾಗ ಕಟ್ ಮಾಡಿಟ್ಕೊಂಡಿದ್ದೆ, ಅದಕ್ಕೆ 4 ಪೀಸ್ ಆಗ್ಯಾವ ಅಷ್ಟವು. ಅವು ಬೇಯಿಸಿಟ್ಕೊಂಡಿರೋದನ್ನು ಕೈಲೇ ಪುಡಿ ಮಾಡಿ ಹಾಕ್ಕೊಳ್ರಿ. ಇಲ್ಲ ಅಂತಂದ್ರೆ ಕೊಬ್ಬರಿ ಹೆರೆಮಣಿಲಿಂದ ಹೆರ್ದರ ಹೆರಿರಿ. ಆಮೇಲೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ, ಖಾರ ಪುಡಿ ಕಲರ್ ಸಲುವಾಗಿ ಹಾಕೀನಿ, ಚಲೋ ಅನಿಸ್ತೈತಿ ಕಲರ್. ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅಕಸ್ಮಾತ್ತಾಗಿ ನಿಮ್ಗೇನಾರ ಒಂಚೂರು ಮೆತ್ತಗೆ ಅನ್ಸಿತ್ತು ಅಂತಂದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ರಿ, ಇಲ್ಲ ಕಡಲೆಬೇಳೆ ಹಿಟ್ಟು ಹಾಕ್ಕೊಳ್ರಿ. ನಂದಿಲ್ಲೆಲ್ಲ ಹದ ಕರೆಕ್ಟಾಗೈತಿ, ನಾನೇನೂ ಹಾಕಿಲ್ಲ. ಅಕಸ್ಮಾತ್ತಾಗಿ ಎಣ್ಣೆ ಭಾಳ ಹೀರ್ಕೊಳಕತ್ತಿತ್ತು ಅಂದ್ರೂ ಸಹಿತ ನೀವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕಾಗ್ತೈತಿ. ಅಂದ್ರೆ ಎಣ್ಣೆ ಹೀರ್ಕೊಳ್ಳಂಗಿಲ್ಲ, ಆಮೇಲೆ ಕ್ರಿಸ್ಪಿಯಾಗಿನೂ ಬರ್ತಾವೆ. ನಾನಿಲ್ಲಿ ಅಕ್ಕಿ ಹಿಟ್ಟಾಗಲಿ ಕಡಲೆಬೇಳೆ ಹಿಟ್ಟು ಹಾಕಿಲ್ಲ. ಅಕಸ್ಮಾತ್ತಾಗಿ ಏನಾರ ಹಿಟ್ಟೊಳಗೆ ಫಾಲ್ಟ್ ಆದ್ರೆ ಅಷ್ಟೇ ಹಾಕ್ಕೊಳ್ರಿ. ಅಂದ್ರೆ ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳಂಗಿಲ್ಲ, ಮತ್ತು ಜಾಸ್ತಿ ಕ್ರಿಸ್ಪಿಯಾಗಿನೂ ಬರ್ತೈತಿ, ಮತ್ತು ನೋಡೋದಕ್ಕೂ ಚಂದ ರುಚಿನೂ ಅನ್ನಿಸ್ತಾವೆ. ಆಲೂಗಡ್ಡೆ ಹಾಕಿರ್ತೀವಲ್ಲ, ಕೆಲವೊಂದು ಸಲ ಏನಾಗ್ಬಿಡ್ತೈತಿ ಅಂದ್ರೆ ಹಾಕೋದ್ರೊಳಗೆ ಸಾಮಾನು ಪದಾರ್ಥಗಳನ್ನು ಹಾಕೋದ್ರೊಳಗೆ ಏನಾರ ಹೆಚ್ಚು ಕಮ್ಮಿ ಆತಂತಂದ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ತಾವೆ. ಇದು ಫಿಂಗರ್ ಚಿಪ್ಸ್ ಮಾಡ್ತೀವಲ್ಲ, ಅದೇ ಥರನ ನಾವು ಇವನ್ನ ಕೊಬ್ಬರಿ ಕಡ್ಡಿ ಫಿಂಗರ್ ಚಿಪ್ಸ್ ಅಂತ ಹೇಳಿ ಮಾಡ್ತಾರಲ್ಲ, ಆ ಥರನ ನೀವು ಉದ್ದುದ್ದಾಗೆ ಈ ಥರ ಕೋಡ್ಬಳೆ ಥರ ಹಿಂಗೆಲ್ಲ ಹೊಸ್ತು ಈ ಥರ ಫ್ರೈ ಮಾಡ್ಕೊಳ್ರಿ. ಒಂದು ಕಡೆ ಚೆಂದಾಗೆ ಫ್ರೈ ಆದಮೇಲೆ ನೀವು ಅದನ್ನ ತಿರುವಿ ಹಾಕ್ಕೊಳ್ರಿ. ಅಂದರೆ ಎರಡೂ ಕಡೆ ಸಮನಾಗಿ ಬೇಯ್ತೈತಿ. ಆಲೂಗಡ್ಡಿನ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಆಲೂಗಡ್ಡೆ ಜಾಸ್ತಿ ಹಾಕಿದ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ತೈತಿ ಮತ್ತು ಆರಿದ ಮೇಲೆ ಮೆತ್ತಗೆ ಅನಿಸ್ಬಿಡ್ತಾವೆ. ನೀವು ಎಲ್ಲ ಹದವ ಕದ ಕರೆಕ್ಟಾಗಿರಬೇಕು. ಆಮೇಲೆ ಹಿಟ್ಟು ಗಟ್ಟಿಯಾಗಿನೇ ಇರಬೇಕು. ಸ್ವಲ್ಪ ಮೆತ್ತಗಾದ್ರೂ ಸಹಿತ ಎಣ್ಣೆ ಒಳಗೆ ಪುಡಿ ಪುಡಿ ಆಗ್ಬಿಡ್ತಾವೆ. ಅದಕ್ಕೆ ಭಾಳ ಹುಷಾರಾಗಿ ಮಾಡಿರಿ. ಹಂಗೇನಾರ ತೊಂದರೆ ಏನಾರ ಪ್ರಾಬ್ಲಮ್ ಆದ್ರೂ ಸಹಿತ ನೀವು ಅಕ್ಕಿ ಹಿಟ್ಟು ಕಡಲೆಬೇಳೆ ಹಿಟ್ಟು ಹಾಕಿ ಮ್ಯಾನೇಜ್ ಮಾಡ್ಕೊಂಡು ಮಾಡ್ಬೋದು, ಏನೂ ಕೆಡೋದಿಲ್ಲ. ಆದ್ರೆ ಮಾಡೋವಾಗ ಮಾತ್ರ ಸ್ವಲ್ಪ ಹುಷಾರಾಗಿ ಮಾಡಿರಿ. ಇದೇ ರೀತಿನ ನೀವು ಫ್ರೈ ಆದಮೇಲೆ ಮತ್ತೆ ತೆಗೆದು ಇನ್ನೊಮ್ಮೆ ಫ್ರೈ ಮಾಡಿಕೊಳ್ರಿ. ಉದಿರುವಂಥದ್ದನ್ನು ಈ ಥರ ಫ್ರೈ ಮಾಡಾಕ್ತೀನಿ. ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಮೀಡಿಯಮ್ ಉರಿ ಒಳಗೆ ಫ್ರೈ ಮಾಡಿಕೊಂಡಾಗ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿನೂ ಬರ್ತಾವೆ, ಮತ್ತು ನೋಡೋದಕ್ಕೆ ಕಲರ್ ಒಂದೇ ಸಮನಾಗಿ ಚೆಂದಾಗೆ ಬರ್ತಾವೆ ನೋಡ್ರಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ನಾನಿಲ್ಲಿ ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡತ್ತೀನಿ.
ಭಾಳ ಕ್ರಿಸ್ಪಿಯಾಗಿ ಬಂದೈತಿ, ನೀವು ನೋಡ್ಬೋದು. ಒಳಗೆ ಒಂದು ಸ್ವಲ್ಪ ಸಾಫ್ಟ್ ಆಗಿರ್ತೈತಿ, ಮ್ಯಾಲೆಲ್ಲ ಪೂರ್ತಿ ಕ್ರಿಸ್ಪಿಯಾಗಿರ್ತೈತಿ. ಸಾಫ್ಟ್ ಯಾಕೆ ಇರ್ತೈತಿ ಅಂತಂದ್ರೆ ಆಲೂಗಡ್ಡೆ ಮತ್ತು ಸಬ್ಬಕ್ಕಿಗೆ ಒಂಚೂರು ಒಳಗೆ ಸ್ವಲ್ಪ ಸಾಫ್ಟ್ ಆಗಿರ್ತೈತಿ. ಆದ್ರೆ ಟೇಸ್ಟ್ ಶೇಂಗಾ ಪುಡಿ ಹಾಕಿರ್ತೀವಲ್ಲ, ಅಗದಿ ಪರ್ಫೆಕ್ಟ್ ಆಗಿರ್ತೈತಿ ನೋಡ್ರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.